ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. Pallavi Amit lifestyle ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋ ಶ್ರೀಕಂಠೇಶ್ವರ ದೇವಸ್ಥಾನ ನಂಜನಗೂಡಿನ ಬಗ್ಗೆ. ಈ ದೇವರನ್ನು ಶ್ರೀಕಂಠೇಶ್ವರ ಅಥವಾ ನಂಜುಂಡೇಶ್ವರ ಅಂತಲೂ ಕರೀತಾರೆ. ಭಾರತದಲ್ಲಿ ದಕ್ಷಿಣ ಕಾಶಿ ಅಂತಲೇ ಈ ದೇವಸ್ಥಾನ ಪ್ರಸಿದ್ಧಿ ಪಡೆದಿದೆ. ನಾವು ಮೈಸೂರಲ್ಲಿ ಚಾಮುಂಡೇಶ್ವರಿ ದರ್ಶನ ಆದಮೇಲೆ ಡೈರೆಕ್ಟಾಗಿ ಹೊರಟಿದ್ದು ನಂಜನಗೂಡಿಗೆ. ಮೈಸೂರಿಂದ 30 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿರುವಂಥ ನಂಜನಗೂಡಿಗೆ ಸಿಟಿ ಬಸ್ಗಳು ಮತ್ತು KSRTC ಬಸ್ಗಳು ಕೂಡ ಇದ್ದಾವೆ. ಮೈಸೂರಿಂದ 30-40 ನಿಮಿಷ ಪ್ರಯಾಣ ಆದಮೇಲೆ ನಾವು ನಂಜನಗೂಡಿನ ತಲುಪಿದ್ವಿ. ಅದಾದಮೇಲೆ ಅಲ್ಲಿಂದ ಇಳ್ಕೊಂಡು ಸ್ವಲ್ಪ ದೂರ ನಡ್ಕೊಂಡು ಹೋದ್ವಿ ದೇವಸ್ಥಾನಕ್ಕೆ. ಹೀಗೆ ನಡ್ಕೊಂಡು ಹೋಗ್ಬೇಕಾದ್ರೆ ದೂರದಿಂದನೇ ನಾವು ದೇವಸ್ಥಾನದ ದ್ವಾರ ಗೋಪುರನ ನೋಡಬಹುದು. ಈ ದೇವಸ್ಥಾನದ ಇತಿಹಾಸ ಏನಪ್ಪ ಅಂತಂದರೆ, ಗಂಗರ ಕಾಲದಲ್ಲಿ ಈ ದೇವಸ್ಥಾನ ಫಸ್ಟು ನಿರ್ಮಾಣ ಆಗಿದ್ದು, ಅದಾದಮೇಲೆ ಹೊಯ್ಸಳರು, ಚೋಳರು ಎಲ್ಲರೂ ಕೂಡ ಅವರ ವಾಸ್ತುಶಿಲ್ಪನ ಇದಕ್ಕೆ ಕೊಡುಗೆ ನೀಡಿದ್ದಾರೆ. ಅಂದರೆ ದೇವಸ್ಥಾನದ ಒಳಗಿರುವಂತಹ ಗೋಪುರ ಆಗಿರ್ಬೋದು ಅಥವಾ ಸಾಲು ಕಂಬಗಳಾಗಿರ್ಬೋದು, ಇವೆಲ್ಲವೂ ಕೂಡ ಹೊಯ್ಸಳರು ಮತ್ತು ಚೋಳರ ಕಾಲದಲ್ಲಿ ಇದ್ದಿದ್ದು ಅಂತ ಇತಿಹಾಸ ಹೇಳುತ್ತೆ. ಮತ್ತು ಮೈಸೂರಿನ ಒಡೆಯರ ಕಾಲದಲ್ಲಿ ಈ ಎತ್ತರವಾದ 120 ಅಡಿ ಗೋಪುರನ ನಿರ್ಮಿಸಿದ್ದಾರೆ ಅಂತಲೂ ಕೂಡ ಇಲ್ಲಿ ಇತಿಹಾಸದಲ್ಲಿ ಉಲ್ಲೇಖ ಆಗಿದೆ. ಸಮುದ್ರ ಮಂಥನದಿಂದ ಉದ್ಭವಿಸಿದ್ದಂತಹ ವಿಷನ ಕುಡಿದಿರುವಂಥ ಶಿವನೇ ಶ್ರೀಕಂಠೇಶ್ವರ ಅಥವಾ ನಂಜುಂಡೇಶ್ವರ. ನಂಜುಂಡೇಶ್ವರ ಅಂತಂದರೆ ಇನ್ನೊಂದು ಹೆಸರು ಬಂದು ವೈದ್ಯ ಅಂತ. ಕಪಿಲಾ ನದಿ ಪಕ್ಕದಲ್ಲೇ ಇರುವಂಥ ಈ ಪುಣ್ಯಸ್ಥಳನ ಭಾರತದ ದಕ್ಷಿಣ ಕಾಶಿ ಅಂತಲೂ ಕೂಡ ಕರೀತಾರೆ. ಈ ದೇವಸ್ಥಾನದ ಇನ್ನೊಂದಷ್ಟು ಉಲ್ಲೇಖಗಳೇನು ಅಂತಂದರೆ, ಅತಿ ಎತ್ತರದ ಗೋಪುರ ಮತ್ತು ಅತಿ ಹೆಚ್ಚು ಸಾಲು ಕಂಬಗಳಿರುವಂತಹ ಈ ವಿಶಾಲವಾದ ಪಾರಾಂಗಣವನ್ನು ಹೊಂದಿರುವಂತಹ ಈ ದೇವಸ್ಥಾನ ನಮ್ಮ ಕರ್ನಾಟಕದಲ್ಲೇ ಇರೋದು ನಮ್ಮ ಅದೃಷ್ಟ ಅಂತಲೇ ಹೇಳ್ಬೋದು. ದೇವಸ್ಥಾನದಿಂದ ಕೇವಲ 100 ಅಥವಾ 200 ಮೀಟರ್ ದೂರದಲ್ಲೇ ಕಪಿಲಾ ನದಿ ಹರಿತಾ ಇದೆ. ಆದಷ್ಟು ಸ್ವಚ್ಛತೆನ ಮೇಂಟೈನ್ ಮಾಡಿದ್ದಾರೆ ಇಲ್ಲಿ. ನಾವು ದೇವಸ್ಥಾನದ ಹತ್ರ ಹೋದಾಗ ಸುಮಾರು ಮಧ್ಯಾಹ್ನ 3 ಗಂಟೆ ಆಗಿತ್ತು. ದೇವಸ್ಥಾನ ಕ್ಲೋಸ್ ಆಗಿತ್ತು. ಸಂಜೆ ಪೂಜೆ 4 ಗಂಟೆಯಿಂದ ಸ್ಟಾರ್ಟು. ಅಷ್ಟೊತ್ತಿಗೆ ಆಲ್ರೆಡಿ ತುಂಬ ಜನ ಸೇರಿದ್ರು. ನಾವು ಕ್ಯೂ ಅಲ್ಲಿ ಹೋಗಿ ದೇವರ ದರ್ಶನ ಮಾಡ್ಕೊಂಡು ಬಂದ್ವಿ. ದೇವಸ್ಥಾನದ ಇನ್ನೊಂದು ವಿಶೇಷ ಏನಪ್ಪ ಅಂತಂದರೆ, ಸುಮಾರು 10-20 ದೇವರುಗಳನ್ನ ಈ ದೇವಸ್ಥಾನದ ಒಳಗೇನೆ ನಾವು ದರ್ಶನ ಮಾಡ್ಕೊಂಡು ಬರ್ಬೋದು. ನಾವು ಕೂಡ ಶ್ರೀಕಂಠೇಶ್ವರ ದೇವರ ದರ್ಶನ ಮಾಡಿಕೊಂಡು ಹೊರಗಡೆ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಹೊರಗಡೆ ಬಂದಾಗ ಆಲ್ಮೋಸ್ಟ್ 5 ಗಂಟೆ ಆಗಿತ್ತು. ಅದಾದಮೇಲೆ ಅಲ್ಲಿ ಕೆಲವೊಂದಷ್ಟು ಫೋಟೋಸ್ ತಕ್ಕೊಂಡು ಮತ್ತು ಕೆಲವೊಂದಷ್ಟು ವೀಡಿಯೋಗಳನ್ನ ನಾನು ಮಾಡಿಕೊಂಡೆ. ನಮ್ಮ ಕರ್ನಾಟಕದಲ್ಲೇ ಇರುವಂತಹ ದಕ್ಷಿಣ ಕಾಶಿ ಅಂತಲೇ ಪ್ರಸಿದ್ಧವಾಗಿರೋ ಈ ನಂಜನಗೂಡಿಗೆ ಹೋಗಿ ನಾವು ಕೂಡ ಪಾವನ.